ಸರ್, ಈಗ ತಾವು ರೌಡಿ ಶೀಟರು, ಅಲ್ಲಿ ಮಾನವ ಹಕ್ಕು ಅಧಿಕಾರಿ ಅಂತ ಪರಿಚಯ ಮಾಡಿದಾರೆ ಅಂತ ಹೇಳ್ತಾರೆ.
ಓಕೆ ಸರ್, ಇವತ್ತು ಕರ್ನಾಟಕದ ಉದ್ದಗಲಕ್ಕೂ ಪ್ರತಿಯೊಂದು ಮಾಧ್ಯಮದಲ್ಲಿ ನನ್ನ ಬಗ್ಗೆ ಚರ್ಚೆ, ತುಂಬ ಚರ್ಚೆ ನಡೀತಾ ಇದೆ. ಸರ್, ನಾನು ರೌಡಿ ಸೀಟರ್ ಇದ್ದಿದ್ದು ನಿಜ. ರೌಡಿ ಸೀಟರ್ಗಳು ಸಮಾಜ ಸೇವೆ ಮಾಡಬಾರ್ದಂತ ಎಲ್ಲೂ ಯಾವುದೇ ಕಾನೂನು ಇಲ್ಲ. ರೌಡಿ ಸೀಟರ್ಗಳು ಸಮಾಜದ ಒಳಿತಿಗಾಗಿ ದುಡಿಬೋದು. ಯಾಕಂದರೆ ಇವತ್ತು ಇವತ್ತಿನ ದಿನದಲ್ಲಿ ಕೆ ಪ್ರತಿಯೊಂದು ಕಡೆ ಎಲ್ಲಿ ನೋಡಿದರೂ ಅನ್ಯಾಯ, ಭ್ರಷ್ಟಾಚಾರ, ದಬ್ಬಾಳಿಕೆ ಈ ಥರ ನಡೀತಾ ಇದೆ. ಆದ ಕಾರಣ ನಾವು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕಂತ ಹೇಳಿ ಅಂತಾರಾಷ್ಟ್ರೀಯ ಮಾನವ ಹಕ್ಕು ಅಂತ ಹೇಳಿ ಅನ್ನುವಂಥ ಒಂದು ಆಯೋಗವನ್ನು ಆಯೋಗವನ್ನು ನಾವೊಂದು ಸಂಸ್ಥೆಯನ್ನು, ನಾವು ಎನ್ ಜಿ ಒ ಅಂತಾರೆ ಅದಕ್ಕೆ, ಎನ್ ಜಿ ಒವನ್ನು ನಿರ್ಮಿಸಿದ್ದು. ಅದರಲ್ಲಿ ನಾನು ಪದಾಧಿಕಾರಿಯಾಗಿದ್ದೇನೆ. ನಮ್ಮ ಬೆಂಗಳೂರಿಂದ ನಮ್ಮ ಸರ್ ಜಾನ್ ಸರ್ ಅನ್ನೋರು ಇದ್ದಾರೆ. ಇದರ ಉದ್ದೇಶ ನಾವು ಬಡವರಿಗೆ, ನಿರ್ಗತಿಕರಿಗೆ ಶಿಕ್ಷಣದ ಬಗ್ಗೆ ಹಾಗೂ ಮಾನವ ಹಕ್ಕುಗಳ ಬಗ್ಗೆ ತಿಳಿ ಹೇಳುವುದು. ಇದು ಒಂದು ನಮ್ಮ ಹಾಂ
ಅಲ್ಲಲ್ಲ, ಆಯ್ತು. ಈಗ ನೀವು ಅಧಿಕಾರಿನಾ ಅಥವಾ ನಿಮ್ದು ಎನ್ ಜಿ ಒನಾ?
ಅದ ಎನ್ ಜಿ ಒ ಇದು ಇದು ಗೌರ್ಮೆಂಟ್ ಅಲ್ಲ, ನಾನ್ ಗೌರ್ಮೆಂಟ್ ನಾನ್ ಗೌರ್ಮೆಂಟ್ ಇದು.
ಹ್ಞೂ ಹ್ಞೂ ಮತ್ತೆ ಯಾಕೆ ನಿಮ್ಗೆ ಯಾಕೆ ಪರಿಚಯ ಮಾಡ್ಕೊಂಡ್ರ, ಪರಿಚಯ ಮಾಡಿದ್ರ ಆ ಥರ?
ಹಾಂ ಸರ್, ಅದು ನನಗೆ ಗೊತ್ತಿಲ್ಲ, ನೀವು ಅವ್ರಿಗೆ ಕೇಳಬೇಕು.
ಹಾಂ
ಯಾಕಂದರೆ ನಾವು ಅವ್ರಿಗೆ ಯಾವುದೇ ಕಾರಣಕ್ಕೂ ನಾವು ಗೌರ್ಮೆಂಟ್ ಆಫೀಸರ್ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ.
ಹಾಂ
ಯಾವುದೇ ಮಾಧ್ಯಮದ ಮುಂದೆ ನಾನು ಪ್ರತಿಕ್ರಿಯೆಯೂ ಕೊಟ್ಟಿಲ್ಲ. ಅವತ್ತು ಹೋಗಿದ್ದು ನಿಜ, ಮಾತಾಡಿದ್ದು ನಿಜ. ಆದರೆ ಗಿರೀಶ್ ಮಟ್ಟಣ್ಣವರು ಅಷ್ಟೆಲ್ಲ ವಿದ್ಯಾವಂತರಿದ್ದಾರೆ, ಅಷ್ಟೆಲ್ಲ ತಿಳುವಳಿಕೆ ಇದ್ದವರಿದ್ದಾರೆ ಅವರು. ಆಮೇಲೆ ಅವರು, ನಾನು ಮೀಡಿಯಾದಲ್ಲಿ ನೋಡಿದೆ ಆ ವಿಡಿಯೋದಲ್ಲಿ, ಅವರು ಗೌರ್ಮೆಂಟ್ ಆಫೀಸರ್ ಅಂತ ಹೇಳಂಗಿಲ್ಲ, ಅಧಿಕಾರಿಗಳು ಅಂತ ಹೇಳ್ತಾರೆ.
ಹ್ಞೂ
ಅದು ನಾವು ಆ್ಯಕ್ಚುಲಿ ಪದಾಧಿಕಾರಿಗಳು, ಎನ್ ಜಿ ಒ ಅಧಿಕಾರಿಗಳು.
ಹ್ಞೂ ಅವರಾಗ ಕರೆದಿದ್ರ ಅಥವಾ ನೀವಾಗ ಹೋಗಿದ್ದೀರಾ?
ಸರ್, ನಾವು ಅವರಾಗೆ ಆ್ಯಕ್ಚುಲಿ ಆ ಒಂದು ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ ಪ್ರಕರಣ ವಿಷಯದಲ್ಲಿ ನಮಗೆ ಕರೆ ಬಂದಿರೋದ್ರಿಂದ ಹೆಡ್ ಆಫೀಸಿಂದ ನಾವು ನಮ್ಮ ಚೇರ್ಪರ್ಸನ್ ಹಾಗೂ ನಾವು ಎಲ್ಲ ಡೈರೆಕ್ಟರ್ಸ್ಗಳೆಲ್ಲ ಹೋಗಿರೋದು ನಿಜ. ಅಲ್ಲಿ ಸ್ಟೇಷನ್ಗೆ ಹೋದಾಗ ಗಿರೀಶ್ ಮಟ್ಟಣ್ಣವ್ರ ಮೇಲೆ ಎಫ್ ಐ ಆರ್ ಆಗಿದೆ ಅಂತ ನಾವು ಚರ್ಚಿಸಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಹೌದು ಇನ್ನೂ ಎಫ್ ಐ ಆರ್ ಆಗಲಿಲ್ಲ, ಆಗುವಂಥದ್ದು ಇದೆ ಅಂತ ಹೇಳ್ತಾರೆ.
ಅಂದ್ರೆ ಈಗ ರೌಡಿ ಶೀಟರ್ ಪಟ್ಟಿಯಿಂದ ನಿಮ್ಮನ್ನ ತೆಗ್ದಿಲ್ಲ.
ಸರ್, ರೌಡಿ ಶೀಟರ್ ಪಟ್ಟಿಯಿಂದ ಇನ್ನೂ ತೆಗೆದಿಲ್ಲ. ಅದಕ್ಕೆ ಆದಂಥ ಅದಕ್ಕೆ ಕಾನೂನುಗಳಲ್ಲಿ ಅವ್ರದ್ದೇ ಆದಂಥ ಒಂದು ನಿಯಮಗಳಿರುತ್ತೆ, ಏಳು ವರ್ಷ ಎಂಟು ವರ್ಷ ಅಂತ. ಈಗ ಆಲ್ರೆಡಿ ನಂದು ಎರಡು ಸಾವಿರದ ಹದಿನೇಳರ ಈಚೆಗೆ ನನ್ನ ಮೇಲೆ ಯಾವುದೇ ಸಣ್ಣ ಪ್ರಕರಣವೂ ದಾಖಲಾಗಿಲ್ಲ. ಟೂ ವೀಲರ್ ಮೇಲೆ ಹೋಗುವಂಥ ಹೆಲ್ಮೆಟ್ ಕೇಸು ಸಹ ನನ್ನ ಮೇಲೆ ಇಲ್ಲ. ನನ್ನ ಶಶಿಕುಮಾರ್ ಸರ್ ಅವರು ಲಾಸ್ಟ್ ಟೈಮ್ ನಾನು ಅವ್ರಿಗೆ ಮನವಿಯನ್ನು ಕೊಟ್ಟಿದ್ದೇನೆ, ಆಯ್ತಪ್ಪ ಮುಂದಿನ ದಿನದಲ್ಲಿ ನೀನು ಇನ್ನೂ ಒಳ್ಳೆ ರೀತಿಯಿಂದ ಬದುಕು, ನಾನು ತೆಗಿತೇನೆ ಅನ್ನುವಂಥ ಮಾತನ್ನು ಅವರು ಸಹ ಹೇಳಿರ್ತಾರೆ. ಅದನ್ನು ನಾನು ಹೈಕೋರ್ಟಲ್ಲೂ ಸಹ ಅದನ್ನು ಚಾಲೆಂಜ್ ಮಾಡಿದ್ದೇನೆ. ಅದು ಕ್ವಾಯಿಶ್ ಆಗುತ್ತೆ ಇನ್ನೂ ಒಂದು ಸ್ವಲ್ಪ ದಿನದಲ್ಲಿ ಅಂತ ಹೇಳಿದ್ದಾರೆ ವಕೀಲರು.